Hi hello all, welcome to D M vlogs Kannada. ಇವತ್ತಿನ ಈ ವ್ಲಾಗಲ್ಲಿ ಬೋಟಿ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾನು ಇಲ್ಲಿ ಒಂದು ಬೋಟಿ ಫುಲ್ಲು ತಗೊಂಡಿದ್ದೀನಿ. ಇದು ಆಲ್ರೆಡಿ ಕ್ಲೀನ್ ಮಾಡಿ ಅಂಗಡಿಯಲ್ಲಿ ನಾವು ತೊಗೊಂಬಂದಿದ್ದೀವಿ. ಸೊ ಇದನ್ನು ನಾವು ಚೆನ್ನಾಗಿ ತೊಳಿಬೇಕು, ಇಲ್ಲಾಂದರೆ ಆ ಸ್ಮೆಲ್ ಅನ್ನೋದು ಹಾಗೇ ಇರುತ್ತೆ. ಇಲ್ಲಿ ನಾನು ನೀವು ನೋಡ್ಬೋದು, ಚೆನ್ನಾಗಿ ಒಂದು ಐದರಿಂದ ಆರು ಸಲ ಆಗೋಷ್ಟು ಚೆನ್ನಾಗಿ ನೀರು ಹಾಕಿ ತೊಳ್ಕೊತಾ ಇದ್ದೀನಿ. ಸೊ ಆ ಸ್ಮೆಲ್ ಏನಿರುತ್ತೆ ಅದೆಲ್ಲ ನೀಟಾಗಿ ಹೋಗಿರುತ್ತೆ. ತುಂಬ ಜನ ಬೋಟಿ ಇಷ್ಟಪಡ್ತಾರೆ, ಆದರೆ ಈ ಸ್ಮೆಲ್ ಬರೋದ್ರಿಂದ ಮನೇಲಿ ಮಾಡೋಕ್ಕಾಗಲ್ಲ. ಈ ಥರ ನೀವು ಟ್ರೈ ಮಾಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಬೋಟಿ. ಈಗ ರೆಡಿಯಾಗಿದೆ, ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ರೆಡಿಯಾಗಿದೆ. ಸೊ ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾವೇನು ಕ್ಲೀನ್ ಮಾಡಿಟ್ಟಿದ್ರಿ ಬೋಟಿ ಅದನ್ನು ಕೂಡ ಇಲ್ಲಿ ನೀಟಾಗಿ ಸೇರಿಸ್ಕೊಳೋಣ. ಇದಕ್ಕೊಂಚೂರು ಅರಿಶಿನ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳೋಣ ಫಸ್ಟು. ಸ್ವಲ್ಪ ಜನ ಏನು ಮಾಡ್ತಾರೆ, ಇದು ಸ್ಮೆಲ್ ಇದೆ ಅಂದ್ಬಿಟ್ಟು ಆ ನೀರನ್ನೆಲ್ಲ ಡಿ ಚೆಲ್ಬಿಡ್ತಾರೆ. ನಿಮ್ಗೆ ಬೇಕಾದರೆ ನೀವು ನೀರನ್ನ ಚೆಲ್ಬೋದು. ಇಲ್ಲಿ ಬೋಟಿ ತುಂಬ ಕ್ಲೀನಾಗಿರೋದ್ರಿಂದ ನಾನೇನು ನೀರನ್ನ ಚೆಲ್ಲಕ್ಕೆ ಹೋಗಲ್ಲ, ಅದರಲ್ಲಿ ಟೇಸ್ಟ್ ಇರೋದ್ರಿಂದ ಹಾಗೆ ಇರುತ್ತೆ. ಸೊ ಇದನ್ನು ನಾವು ಒಂದು ಎಂಟರಿಂದ ಹತ್ತು ವಿಸಿಲ್ ಮಾಡ್ಕೊಳೋಣ. ಈಗ ನೀವು ನೋಡ್ಬೋದು ಬೋಟಿ ಎಲ್ಲ ಬೆಂದಿದೆ ನೀಟಾಗಿ. ಸೊ ಇದಕ್ಕೆ ನಾವು ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಎರಡು ಕಾಲು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕಿ ನೀಟಾಗಿ ಇಲ್ಲಿ ಬೇಯಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳೋಣ ಇದಕ್ಕೆ. ಈಗ ಒಂದು ಬಾಣಲಿ ತೊಗೊಂಡು ಆ ಬಾಣಲಿಗೆ ನೀವು ಒಂದು ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ಫಸ್ಟು ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನಾವು ಇದಕ್ಕೆ ಈರುಳ್ಳಿ ತೊಗೊಳೋಣ. ಚಿಕ್ಕ ಈರುಳ್ಳಿ ಇದ್ದರೆ ತುಂಬ ಒಳ್ಳೆಯದು, ತುಂಬ ಟೇಸ್ಟಾಗಿರುತ್ತೆ ನಾನ್ ವೆಜ್ ಸಾರುಗಳಿಗೆ ಅದು. ಚಿಕ್ಕ ಈರುಳ್ಳಿ ಇಲ್ಲಾಂದರೆ ದೊಡ್ಡ ಈರುಳ್ಳಿನ ಕೂಡ ನೀವು ಒಂದು ಈರುಳ್ಳಿನ ತೊಗೋಬೋದು. ಈಗ ಇದಕ್ಕೆ ಒಂದು ಇಡೀ ಕಡಲೆಪಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ, ಮತ್ತು ಎರಡು ಇಡೀ ಆಗೋಷ್ಟು ಕಾಯಿ ತುರಿ, ಮತ್ತು ಸ್ವಲ್ಪ ಗಸಗಸೆ, ಒಂದು ನಾಲ್ಕು ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡು ನೀಟಾಗಿ ಇದನ್ನು ಆರಿದ್ಮೇಲೆ ಗ್ರೈಂಡ್ ಮಾಡಿಕೊಂಡು ಈ ಪೇಸ್ಟನ್ನ ನಾವು ನಾವೇನು ಬೇಯಿಸ್ಕೊತಾ ಇದ್ರಲ್ಲ ಆ ಬೋಟಿ ಅದಕ್ಕೆ ಸೇರಿಸ್ಕೊಳೋಣ ಬನ್ನಿ.
ಈ ಮಸಾಲೆ ಏನು ಹಾಕಿದ್ದೀವಿ ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವಿಲ್ಲಿ ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಸೊ ಇವಾಗ ನೀವು ನೋಡ್ಬೋದು ಚೆನ್ನಾಗಿ ಕುದೀತಾ ಇದೆ, ಹಸಿ ವಾಸನೆ ಕೂಡ ಹೋಗಿದೆ. ಸೊ ಇವಾಗ ನಾವು ನೆಕ್ಸ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾನು ಒಂಚೂರು ಸಬ್ಬಕ್ಕಿ ಸೊಪ್ಪು ಮತ್ತು ಒಂಚೂರು ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಸಾಕು, ಇದು ಟೇಸ್ಟಿಯಾಗಿರುತ್ತೆ. ಮತ್ತು ಇದಕ್ಕೆ ಒಂದು ಕ ಈರುಳ್ಳಿ ಮತ್ತು ಒಂದು ಚಿಕ್ಕ ಟೊಮೆಟೊ ಹಾಕೊಂಡ್ರೆ ಸಾಕು. ಇವಾಗ ನಾವೇನು ಅದಿತ್ತಲ್ವ ಬೋಟಿ, ಅದನ್ನು ಫುಲ್ಲು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಬೇಯೋದೇನು ಜಾಸ್ತಿ ಬೇಕಾಗಿಲ್ಲ, because ಎಲ್ಲ ಬೋಟಿ ಎಲ್ಲ ಬೆಂದಿದೆ. ಈಗ ಇದಕ್ಕೆ ನಾವೊಂದು ಅರ್ಧ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರು, ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಹಸಿ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿದ್ರೆ ಇದು ಬೋಟಿ ಗೊಜ್ಜು ರೆಡಿ ಹಾಗೇ ಹೋಯಿತು. ಎಷ್ಟು ಸಿಂಪಲಾಗಿ ಮಾಡ್ಬೋದಲ್ವ. ಕ್ಲೀನಿಂಗ್ ಒಂದೇ ಟೈಮ್ ಹಿಡಿಯೋದು ಬೋಟಿಯಲ್ಲಿ, ಇಲ್ಲಾಂದರೆ ಇದು ತುಂಬ ಸುಲಭವಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ ಈ ಬೋಟಿ ಗೊಜ್ಜು. ಇದೇ ಆಗಿತ್ತು ಇವತ್ತಿನ video. Thank you for watching.